ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಮರ ಓಲೈಸೋದಕ್ಕೆ ಧರ್ಮಸ್ಥಳದಲ್ಲಿ SIT ತನಿಖೆ ನಡೀತಾ ಇದೆ ಅಂತ Zee Kannada News ಜೊತೆ ಯತ್ನಾಳ್ ಮಾತುಕತೆಯನ್ನ ನಡೆಸಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ಧರ್ಮಸ್ಥಳ ಪ್ರಕರಣಕ್ಕೆ ಮಾತಾಡೋಕೆ ನಮ್ಮ ಜೊತೆ ಯತ್ನಾಳ್ ಅವರಿದ್ದಾರೆ. ಸರ್, ನೇರವಾಗಿ ವಿಷಯಕ್ಕೆ ಬರ್ತೀನಿ. SIT ತನಿಖೆ ಏನಿದೆ ಸರ್ ನಿಮ್ಮ ಅಭಿಪ್ರಾಯ?
ನೋಡಿ, SIT ತನಿಖೆ ಮಾಡಿದ್ದೇ ಒಳ್ಳೆಯದಾಯಿತು. ಯಾಕಂದರೆ ಇಲ್ಲಾಂದ್ರೆ ಇದೊಂದು ದೊಡ್ಡ ರೀತಿಯ ಸೌಜನ್ಯ ಸೌಜನ್ಯ ಅಂತೇಳಿ ಎಲ್ಲರಲ್ಲಿ ಸಂಶಯ ಮೂಡುವ ರೀತಿಯಲ್ಲಿ ಇವತ್ತು ಅದನ್ನು ಒಂದು ಅಪಪ್ರಚಾರ ಹರಡ್ತಾಯಿದ್ರು. ಇವತ್ತು ಸರ್ಕಾರ ಏನು ಈ ಒಂದು SIT ಪ್ರಕರಣವನ್ನು ಕೊಟ್ಟಿದ್ದರಿಂದ ನೀರು ಹಾಲಿಗೆ ಹಾಲು, ನೀರಿಗೆ ನೀರು ಅನ್ನೋಂಥ ರೀತಿಯಲ್ಲಿ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಅಂತ ಹೇಳ್ತಾರೆ. ಆ ರೀತಿ ಇವತ್ತು ತನಿಖೆಯಿಂದ ಬಹಿರಂಗಪಟ್ಟಿದೆ. ಎಲ್ಲ ಮಾಧ್ಯಮಗಳು ಭಾಳಷ್ಟು ಅಲ್ಲಿ ಏನು ನಡೀತಾ ಅನ್ನೋದು ಪ್ರತಿಯೊಂದು ಕ್ಷಣ ಕ್ಷಣದ್ದು ಸಹ ವರದಿ ಮಾಡಿ ಇವತ್ತು ಇದರಲ್ಲಿ, ಯಾಕಂದರೆ ನಾವು SIT ಮೇಲೆ ಏನು ತನಿಖೆ ಮಾಡ್ಲಕತ್ತಾರ ಅದ್ರ ಮ್ಯಾಗೂ ನಮ್ಮ ಕಣ್ಣು ಇರಬೇಕು. ಅಲ್ಲಿಯೂ ಇವರು ಈಗ ಹೆಂಗೆ ಸುಮ್ಮನೆ ಚುನಾವಣೆಯಲ್ಲಿ ಗದ್ದಲ ಮಾಡ್ಯಾರ ಅಂತ ಹೇಳ್ತಾರಲ್ಲ, ಇಲ್ಲಿಯೂ ಗದ್ದಲ ಮಾಡಿವರು ಅದನ್ನು ತಿದ್ದಿ ಇಲ್ಲ ಇಲ್ಲಿ ಇಲ್ಲಿ ಶವ ಸಿಕ್ತು, ಇಲ್ಲ ಎಲ್ಲಿದೋ ಅಂತಂದು ಶವ ಹಾಕಿ ಅದು ಉಳಿದಿದ್ದು ಯಾರಿಂದ ಅಂದ್ರೆ ಮಾಧ್ಯಮಗಳಿಂದಲೇ. ಮಾಧ್ಯಮ ಇರಲಿಲ್ಲ ಅಂದರೆ ಇವರೊಂದು 4 ಹೆಣ್ಣಿನ ಶವ ತಂದಿಟ್ಟು ಧರ್ಮಸ್ಥಳ ಅಪವಿತ್ರ ಆಗಿದೆ, ಧರ್ಮಾಧಿಕಾರಿಗಳು ಅವ್ರ ಮನೆಯವರೆಲ್ಲ ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಕೆಟ್ಟ ಸಂದೇಶ ಕೊಡುವಂಥ ಕೆಲಸ ಮಾಡ್ತಿದ್ರು. ಸುದೈವದಿಂದ ಇವತ್ತು ಮಾಧ್ಯಮಗಳ ಒಂದು ಏನು ಹದ್ದಿನ ಕಣ್ಣಿರೋದ್ರಿಂದ SIT ಅವರು ಸಹ ಅಲ್ಲಿ ಒಳ್ಳೆಯ ಅಧಿಕಾರಿಗಳು ಅದಾರೆ, ಅವ್ರ ಬಗ್ಗೆ ನಾವು ಸಂಶಯ ಪಡೋದಿಲ್ಲ. ಅವ್ರು 13 ಕಡೆ ನೋಡಿದ್ದಾರೆ, ಇದನ್ನು ಕ್ಲೋಸ್ ಮಾಡಬೇಕು, ಅವ್ರು ಯಾರು ಅದಾರಲ್ಲ ಅವ್ರಿಗೆ ಶಿಕ್ಷೆ ಆಗಬೇಕು.
ಸರ್, ಈಗ ಧರ್ಮಸ್ಥಳ ವಿಚಾರಕ್ಕೆ ಬಂದಾಗ ಅಲ್ಲಿನ ಹೋರಾಟಗಾರರು ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಹೇಳ್ತಾ ಇರೋದೇನು ಅಂದ್ರೆ, ನಾವು ಮಾಡ್ತಾ ಇರೋದು ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ, ದೇವಸ್ಥಾನದ ವಿರುದ್ಧ ಅಲ್ಲ ಅಂತ.
ಮತ್ತು ಅದು ಸಿಗಬೇಕಾಗಿತ್ತಲ್ಲ. ನೀವು ನಿಮ್ಮದು ಏನಿತ್ತು ಹಿಂದಿಂದು ಗುರಿ, ವೀರೇಂದ್ರ ಹೆಗ್ಗಡೆ ಅವ್ರನ್ನ ಅಪಮಾನ ಮಾಡಬೇಕು. ವೀರೇಂದ್ರ ಹೆಗ್ಗಡೆ ಅವರು ಜೈನ ಧರ್ಮದವ್ರು ಅದಾರೆ, ಇದು ವೀರಶೈವ ಸಂಪ್ರದಾಯದ ಮಂಜುನಾಥ ಸ್ವಾಮಿ ಮೇಲೆ ಏನು ಹಕ್ಕು? ಯಾರು ಒಂದೊಂದು ದೇವಸ್ಥಾನಗಳ ಹಿಂದೆ ಅದಾವಲ್ಲ, ಯಾರೂ ಇಲ್ಲಾರ್ದಾಗ ಆ ದೇವರನ್ನು ದೇವಸ್ಥಾನವನ್ನು ರಕ್ಷಣೆ ಮಾಡಿಕೊಂಡು ಅವ ಯಾವುದೋ ಒಬ್ಬ ದಲಿತನ ಅದಾನೆ. ಎಷ್ಟೋ ಕಡೆ ನಾವು ನೋಡ್ತೀವಿ, ಒಬ್ಬ ದಲಿತ ಮನುಷ್ಯನೇ. ನಮ್ಮಲ್ಲಿ ಒಂದು ಸುಂದರೇಶ್ವರ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ ಬಿಜಾಪುರ ನಗರದಲ್ಲಿ. ಅದ್ರ ಮೇಲೆ ಶ್ರೀಚಕ್ರ ಇದೆ. ಅದು ಆದಿಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂತ ಹೇಳ್ತಾರೆ. ಅದು ಅಷ್ಟು ವರ್ಷದ ಹಳಿದಿದೆ. ಅಲ್ಲಿ ಹರಣ್ ಶಿಕಾರಿ ಸಮುದಾಯ ಐತೆ, ಎಷ್ಟೇ ಜನಾಂಗದವ್ರು. ಆ ಗುಡಿ ರಕ್ಷಣೆ ಅವ್ರು ಮಾಡ್ತಾರೆ. ಅಂದರೆ ಇದರ ಅರ್ಥ ಕಾಂಗ್ರೆಸ್ ಮಾಡಿದ್ದು ತನಿಖೆ ನಮ್ಮ ಸಮುದಾಯ ಸನಾತನ ಧರ್ಮವನ್ನು ಅಪಮಾನ ಮಾಡಲಿಕ್ಕೆ, ಧರ್ಮಾಧಿಕಾರಿನ ಅಪಮಾನ ಮಾಡಲಿಕ್ಕೆ, ಅದರಿಂದ ವಿಫಲ ಆಗಿದೆ. ಈಗ ಅದರಿಂದ ಹೆಂಗೆ ಹೊರಗೆ ಬರಬೇಕು ಅನ್ನೋದು ಕಾಂಗ್ರೆಸ್ನಲ್ಲಿ ಚಿಂತನೆ ನಡೆದಿದೆ.
Thank you sir. ಇವಿಷ್ಟು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಪ್ರಶೋಭ್ ದೇವನಹಳ್ಳಿ, Zee Kannada News.